ಸರ್ ಇದು ಎರಡೂವರೆ ತಿಂಗಳು ಮರಿ ಸರ್. ಈ ಮರಿಗಳನ್ನ ನಮ್ಮ ಆಲ್ ಓವರ್ karnataka ಎಲ್ಲಿ ಹೋದ್ರೂ ಸಾಕ್ಬೋದು. ಬರಲಿ, ಮರಿ ನೋಡ್ಕೊಳ್ಳಿ, ಚೆನ್ನಾಗಿತ್ತಂದ್ರೆ ತೊಗೊಂಡೋಗ್ಲಿ ಸರ್. ಸರ್ ತೋತಾಪುರಿ ಸರ್ ಇದು ಸರ್, ಲಾಂಗ್ ಇಯರ್ಸು ಈ ಥರ ಪಂಚ್ ಬೇಸ್ ಇತ್ತಂದ್ರೆ ಇದು pure Totapuri, pure white, long ears sir, skin pink ಇರುತ್ತೆ ಸರ್.
Sojat ಇದು. ಹ್ಞೂ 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 ಹ್ಞೂ
ಇದು ಹೈದರಾಬಾದ್ ಸೋಜಾತು ಸರ್. ಈ ಪೇಸ್ಟ್ ನೋಡಿ ಸರ್, ಪಂಚ್ ಪೇಸ್ ಈ ಥರ ಇದ್ರೆ ಇದು ತೋತಾಪುರಿ.
ಹ್ಞೂ ಹ್ಞೂ
ತೋತಾಪುರಿ ಸೋಜಾತು ಒಂದು ವರ್ಷಕ್ಕೆ ಮಿನಿಮಮ್ ಎಂಬತ್ತರಿಂದ ನೂರು ಕೆ ಜಿವರೆಗೆ ಬರ್ತೈತೆ.
ಹ್ಞೂ
ಯಾವುದೇ ಥರ ಸ್ಪೆಷಲ್ ಮೇವೇನು ಬೇಕಾಗಿಲ್ಲ ಸರ್. ನಮ್ಮಲ್ಲಿ ಯಾವುದು ಸಿಗುತ್ತೆ ಅದೇ ಮೇವಿಗೆ ಅಡ್ಜಸ್ಟ್ ಆಗಿರುತ್ತೆ. ಇರೋ ಎಲ್ಲ ಮರಿಗೂ ವ್ಯಾಕ್ಸಿನೇಷನ್ ಆಗಿಂದ ತೊಗೊಂಬಂದಿರೋದು ಸರ್. ಅವ್ರು ಇವತ್ತೇ ಬರಲಿ ನಾಳೆ ಬರಲಿ, ಅವ್ರಿಗೆ ಆಲ್ರೆಡಿ ಮರಿ ರೆಡಿ ಇದೆ, ಈಗ ತೊಗೊಂಡು ಹೋಗ್ಬೋದು ಬಂದು. ಸಾಕಕ್ಕೇನು ತೊಂದರೆ ಇಲ್ಲ ಸರ್, ಬರಲಿ. ಫಸ್ಟ್ ಅವ್ರು ಬಂದು ಮರಿ ನೋಡ್ಕೊಳ್ಳಿ, ಕ್ವಾಲಿಟಿ ನೋಡ್ಕೊಳ್ಳಿ, ಆರೋಗ್ಯ ಚೆಕ್ ಮಾಡ್ಕೊಳ್ಳಿ, ತೊಗೊಂಡೋಗ್ಲಿ. ಸಾಕಕ್ಕೆ ಒಳ್ಳೆ ಹೆಲ್ದಿ ಮರಿ ಕೊಡ್ತೀವಿ ನಾವು ಸರ್. ಇದು ಎಸ್ ಎಸ್ ಗೋಟ್ ಫಾರ್ಮಿಗೆ ಬರೋಕೆ ಬರಬೇಕಾಗಿರ್ತಕ್ಕಂಥ ದಾರಿ ಇದು ದೇವನಹಳ್ಳಿಯಿಂದ ಬರುತ್ತೆ. ಇಲ್ಲಿದೆ ನೋಡಿ ಸರ್ ನಮ್ಮ ಫಾರಮ್ಮು.
ಬೆಂಗಳೂರು ಭಾಗದಲ್ಲಿ ಮಾಡಿದ್ದೀರಾ, ಇಲ್ಲಿ ಮಾಡೋಕ್ಕೆ ಏನು ಕಾರಣ?
ಹೌದು ಸರ್. ಸರ್ ಏನಿಲ್ಲ, ಇಲ್ಲಿ ನಮಗೆ ಮಂಡ್ಯ, ಮೈಸೂರು, ದೇವನಹಳ್ಳಿ, ವಿಜಯಪುರ, ಬೆಂಗಳೂರು ಈ ಸುತ್ತಮುತ್ತಲ ಏರಿಯಾದವರೆಲ್ಲ ನಮಗೆ ಜಾಸ್ತಿ ನಮ್ಮ ಮರಿಗಳು ಬೇಕು, ಭಾಳ ಚೆನ್ನಾಗಿದೆ ಸರ್, ನಮಗೆ ಒಂದು ಬೇಕು, ಎರಡು ಬೇಕು, ಒಂದು ಐದು ಬೇಕು ಅಂತ ಕೇಳ್ತಾಯಿದ್ರು. ಆಯ್ತು ರೀ, ಅದು ನಮ್ಮ ಕಡೆ ನಮ್ಮದು ಇವ ಮೇನು ಇದು ಇರೋದು ಫಾರಮ್ ಇರೋದು ವಿಜಯನಗರ ಡಿಸ್ಟಿಕ್, ಹಗರಿಬೊಮ್ಮನಹಳ್ಳಿ ತಾಲೂಕು, ಬಂಡಿಹಳ್ಳಿ ಗ್ರಾಮ. ಇಲ್ಲಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಫಾರಮ್ಮು. ಇಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಎರಡು ಮರಿಗೆ ಅಲ್ಲಿ ಬಂದು ತೊಗೊಳಕ್ಕಾಗಲ್ಲ. ಹಾಗಾಗಿ ಈ ಏರಿಯಾದಲ್ಲಿ ಒಂದು ನಾವು ಒಂದು ಫಾರಮ್ ಹೊಸ್ದಾಗಿ ಒಂದು ಓಪನಿಂಗ್ ಮಾಡಿದರೆ ಇಲ್ಲಿರೋ ಕಸ್ಟಮರ್ಗಳಿಗೆ ಬಂದು ತೊಗೊಳಕ್ಕೆ ಹತ್ರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಮಾಡಿದ್ವಿ ಸರ್ ನಾವು. ಆಮೇಲೆ ನಮ್ಮ ಹತ್ರ ಎಲ್ಲ ಹೈ ಕ್ವಾಲಿಟಿ ಮರಿ ಇದೆ ಸರ್, ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ ಸರ್.
ಹ್ಞೂ ಎಷ್ಟು ಮರಿಗಳು ತೊಗೊಂಬಂದಿರಾ ಸರ್ ಇಲ್ಲಿಗೆ?
ಸರ್ ಈಗ ಆಲ್ರೆಡಿ ಒಂದು ಮೂವತ್ತು ಮರಿ ಇದೆ ಸರ್ ಇಲ್ಲಿ ನಮ್ಮ ಹತ್ರ.
ಹಾಂ ಹ್ಞೂ
ಈಗ ಇಲ್ಲಿದೆ ನೋಡಿ ಸರ್. ಸರ್ ಇದು ಹೌದು ಸರ್, ಮೂವತ್ತು ಮರಿ, ಮೇಲು ಫೀಮೇಲ್ ಎರಡೂ ಸಿಗುತ್ತೆ ಸರ್ ನಮ್ಮ ಕಡೆ.
ಮೂವತ್ತು ಮರಿಗಳು ತೊಗೊಂಬಂದಿದ್ದೀರಾ ಬೆಳಿಗ್ಗೆ? ಹಾಂ
ಸರ್ ಇದು ನೋಡಿ, pure Hyderabad Sojat, white, long ears, white sir.
ಹಾಂ ಹಾಂ ಹ್ಞೂ ಹ್ಞೂ
ಇದು ತೋತಾಪುರಿ ಸರ್, ಇದು ಪ್ಯೂರ್ ತೋತಾಪುರಿ.
ಹ್ಞೂ ಪ್ಯೂರ್ ತೋತಾಪುರಿ ಇದು.
ಹೌದು ಸರ್.
ಆಮೇಲೆ ಯಾವ್ಯಾವ ಜಾತಿ ಇದಾವೆ ಇದ್ದಾವೆ?
ಸರ್ ಇದು ತೋತಾಪುರಿ
ಹ್ಞೂ
ಸೋಜಾತು
ಹ್ಞೂ
ಸರ್. ಇದು ಎರಡೂವರೆ ತಿಂಗಳು ಮರಿ ಸರ್, ಇದು ಎರಡೂವರೆ ತಿಂಗಳು ಮರಿ
ಎರಡೂವರೆ ತಿಂಗಳು ಮರಿ. ಹ್ಞೂ ಹ್ಞೂ ಒಟ್ಟು ಯಾವ್ಯಾವ ಜಾತಿ ಮರಿಗಳಿದಾವೆ ನಿಮ್ಮ ಹತ್ರ?
ಸರ್. ಹೈದರಾಬಾದ್ ಸೋಜಾತು, ತೋತಾಪುರಿ, ಜಮ್ನಾಪುರಿ ಇದೆ ಸರ್.
ಹ್ಞೂ
ಜಮ್ನಾಪುರಿ ಬಂದುಬಿಟ್ಟು ಇಲ್ಲಿದೆ ಸರ್, ಇದರಲ್ಲಿ ತೋರಿಸ್ತೀನಿ.
ಹ್ಞೂ ಜಮನಾಪುರಿ ಈ ಕಡೆ ಇದೆ.
ಹೌದು
ಓಕೆ ಓಕೆ. ಇವಾಗ ಇಲ್ಲಿ ಎಷ್ಟು ತಿಂಗಳು ಮರಿಗಳೆಲ್ಲ ತೊಗೊಂಬಂದಿದ್ದೀರಾ ಇಲ್ಲಿಗೆ?
ಸರ್, ಎಲ್ಲ ಎರಡೂವರೆ ತಿಂಗಳು, ಆಮೇಲೆ ಎರಡು ತಿಂಗಳು, ಎರಡು ಮಿಕ್ಸ್ ಇದೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ನಿಮ್ಮ ಶೆಡ್ಡಲ್ಲೇ ಬ್ರೀಡ್ ಮಾಡಿಕೊಂಡು ಮರಿಗಳನ್ನ ಇಲ್ಲಿ ತೊಗೊಂಡು ಬರ್ತಿದ್ದೀರಾ?
ಹೌದು ಸರ್. ನಾವು ಸರ್ ಇಲ್ಲಿ ಈಗ ನಾವು ಫಸ್ಟು ಸ್ಟಾರ್ಟಿಂಗ್ ನೂರೈವತ್ತು ಹಾಡು ತೊಗೊಂಬಂದ್ಬಿಟ್ಟು ನಮ್ಮ ಇದರಲ್ಲಿ ನಾವು ಅದಕ್ಕೆಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಜೋಪಾನ ಮಾಡಿ, ಆಮೇಲೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರೇ ಇಲ್ಲಿ ಬದುಕ್ತಾವನ್ನೋ ಉದ್ದೇಶಕ್ಕೆ ಸ್ಟಾರ್ಟಿಂಗ್ ಎಲ್ಲ ಒಂದು ನೂರೈವತ್ತು ಹಾಡು ತೊಗೊಂಬಂದಿದ್ವಿ.
ಹ್ಞೂ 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 ಹ್ಞೂ
ಅದರೊಳಗೆ ಇಲ್ಲಿ ನಮ್ಮ ಕ್ಲೈಮೇಟಿಗೆ ಸೆಟ್ ಆಗೋಕ್ಕೆ ಭಾಳ ಕಷ್ಟ ಆಯಿತು.
ಹ್ಞೂ
ಅದರಲ್ಲಿ ಒಂದು ನೂರೈವತ್ತರಲ್ಲಿ ಒಂದು ಇಪ್ಪತ್ತು ಮೂವತ್ತು ಹಾಡು ಹೋಯಿತು.
ಹ್ಞೂ ಹ್ಞೂ
ಉಳಿದು ಹಾಡಲ್ಲಿ ನಮ್ಮ ಕ್ಲೈಮೇಟಿಗೆ ಸೆಟ್ ಆದಮೇಲೆ ಬಂದಿರತಕ್ಕಂಥ ಮರಿಗಳು ಇವು.
ಹ್ಞೂ ಹ್ಞೂ
ಹಾಗಾಗಿ ಈ ಮರಿಗಳನ್ನ ನಮ್ಮ ಆಲ್ ಓವರ್ karnataka ಎಲ್ಲಿ ಹೋದ್ರೂ ಸಾಕ್ಬೋದು, ಯಾವುದೇ ಥರ ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಕೊಡ್ತಿರ್ತಕ್ಕಂಥ ಮರಿ ಅಂತಂದರೆ ಎರಡೂವರೆ ತಿಂಗಳು ಫುಲ್ಲು ತಾಯಿ ಹಾಲು ಕುಡ್ದಿರ್ತೈತೆ ಸರ್. ತಾಯಿ ಹಾಲಿನ ಜೊತೆಗೆ ಇಲ್ಲಿ ನೋಡಿ ಸರ್, ಮೇವು ಹಾಕಿದ್ದೀವಿ, ಮೇವು ತಿಂತೈತಿ.
ಹ್ಞೂ ಹ್ಞೂ
ಬೆಳಗ್ಗೆ ನುಚ್ಚು ಕೊಡ್ತೀವಿ, ನುಚ್ಚು ಮೇವು ಅದ್ರ ಜೊತೆಗೆ ತಾಯಿ ಹಾಲು ಮೂರನ್ನು ಕೊಟ್ಬಿಟ್ಟು ಒಳ್ಳೆ ಚೆನ್ನಾಗಿ ಸಾಕಿ ನಾವು ಕಸ್ಟಮರಿಗೆ ಕೊಡ್ತೀವಿ ಸರ್.
ಹ್ಞೂ ಎಷ್ಟು ದಿವಸದ ಮರಿಗಳು ಕೊಡೋದು ನೀವು?
ಎರಡೂವರೆ ತಿಂಗಳು ಮೂರು ತಿಂಗಳು ಮರಿ ಕೊಡ್ತೀವಿ ಸರ್.
ಎರಡೂವರೆ ತಿಂಗಳು ಮೂರು ತಿಂಗಳು ಮರಿಗಳು.
ಮೂರು ತಿಂಗಳು ಮರಿ.
ಈಗ ಇವೆಲ್ಲ ಹಾಲು ನಿಲ್ಲಿಸಿದಾವಲ್ಲ, ಎಷ್ಟು ದಿವಸ ಆಯ್ತು ಇವೆಲ್ಲ ಹಾಲು ಸ್ಟಾಪ್ ಮಾಡಿ ಈಗ?
ಹೌದು ಸರ್, ಈಗೆಲ್ಲ ಸ್ಟಾಪ್ ಮಾಡಿದ್ದೀವಿ ಸರ್. ಈಗ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆಯ್ತು ಸರ್ ಈಗ.
ಹ್ಞೂ ಹ್ಞೂ ಈಗ ಹೊರ್ಗಡೆಯಿಂದ ತೊಗೊಂಡು ಬರೋದಾದರೆ ಅವ್ರ ಪೇರೆಂಟ್ಸ್ ಯಾವುದು ಏನು ಅಂತ ತೋರಿಸಿರಲ್ಲ.
ಹ್ಞೂ, ಹಾಗಾಗಿ ಗೊತ್ತಾಗಲ್ಲ ಸರ್.
ನಿಮ್ಮ ಶೆಡ್ಡಲ್ಲಾದರೆ ಅದಲ್ಲಿ ಬ್ರೀಡಿಂಗ್ ಮೇಲೂ ಇರುತ್ತೆ, ತಾಯಿನೂ ಅಲ್ಲೇ ಇರುತ್ತೆ, ಎಲ್ಲನೂ ನೋಡಿ ಮಾಡಿ ಮರಿಗಳು ತರ್ಬೋದು.
ಹೌದು ಸರ್, ಹೌದು ಸರ್, ಹೌದು ಸರ್. ಅವ್ರು ಬಂದು ಬೇಕಾದ್ರೆ ಇದ್ರ ಬಗ್ಗೆ ಕ್ವಾಲಿಟಿ ತಿಳ್ಕೊಂಡು ಕ್ವಾ ಮರಿ ಚೆನ್ನಾಗಿದ್ದರೆ ಬಂದು ತೊಗೊಂಡೋಗಿ ಸಾಕಲಿ. ಯಾಕಂದ್ರೆ ಅವರು ಬಂಡವಾಳ ಹಾಕಿರ್ತಾರೆ. ಅವರು ನಾವು ಹೇಳಿದ ತಕ್ಷಣ ತೊಗೊಳೋದು ಬೇಡ, ಬರಲಿ ಮರಿ ನೋಡ್ಕೊಳ್ಳಿ, ಚೆನ್ನಾಗಿತ್ತಂದ್ರೆ ತೊಗೊಂಡೋಗ್ಲಿ ಸರ್. ಸರ್ ತೋತಾಪುರಿ ಸರ್ ಇದು.
ತೋಟ.
ತೋತಾಪುರಿ ಇದರೊಳಗೆ ಏನು ನಿಮಗೆ ಗೊತ್ತಾಗ್ಬೇಕಂದ್ರೆ sir, long ears punch face ಇರ್ಬೇಕು ಸರ್.
ಹ್ಞೂ
ಈ ಥರ ಪಂಚ್ ಬೇಸ್ ಇತ್ತಂದರೆ ಇದು ಪ್ಯೂರ್ ತೋತಾಪುರಿ ಇದು ಸರ್.
ಹ್ಞೂ
ಇದು Hyderabad Sojat, pure white, long ears sir, pink
Hyderabad Sojat ಇದು. ಹ್ಞೂ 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 ಹ್ಞೂ
skin pink ಇರುತ್ತೆ ಸರ್.
ಹ್ಞೂ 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 ಸರ್, ಇವಾಗ ಹುಟ್ಟಿದ ಎಷ್ಟು ದಿವಸ ಆದಮೇಲೆ ವ್ಯಾಕ್ಸಿನೇಷನ್ ಹಾಕ್ತೀರಾ ಅವಕ್ಕೆ?
ಇದು ಹೈದರಾಬಾದ್ ಸೋಜಾತು ಸರ್. ಸರ್ ಒಂದು ತಿಂಗಳಿಗೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಹ್ಞೂ
ಒಂದು ತಿಂಗಳಲ್ಲಿ ಇದು E T P P R ಮಾಡ್ತೀವಿ sir.
ಹ್ಞೂ
E T P P R ಆದಮೇಲೆ ಸ್ವಲ್ಪ ದಿನ ಬಿಟ್ಟು ಇದು ಬೂಟಂಗ್ ಅಂತೇಳಿ ಅದೊಂದು ಇಂಜೆಕ್ಷನ್ ಮಾಡ್ತೀವಿ. ಇವು ಮೂರು ವ್ಯಾಕ್ಸಿನೇಷನ್ ಆದಮೇಲೆ ನಾವು ಮರಿ ಕೊಡೋದು ಕಸ್ಟಮರ್ಗೆ.
ಹ್ಞೂ
ಅದು ಹಾಕಿದರೆ ಏನಾಗುತ್ತೆ ಅಂದರೆ ಯಾವುದೇ ಥರ ಕಾಯಿಲೆ ಬರೋಲ್ಲ, ಮರಿಗೂ ಏನು ತೊಂದರೆ ಇರೋಲ್ಲ ಸರ್. ತೊಗೊಂಡು ಹೋದವರಿಗೆ ಒಂದು ಒಳ್ಳೆಯ ಇದಾಗುತ್ತೆ. ಇವು ಮೂರು ವ್ಯಾಕ್ಸಿನೇಷನ್ ಆಗಿರ್ತವೆ ಸರ್ ಆಲ್ರೆಡಿ.
ಹ್ಞೂ ನಿಮ್ಮಲ್ಲಿ ಮರಿಗಳು ಯಾವ ಪರ್ಪಸ್ಸಿಗೆ ತೊಗೊಂಡೋಗ್ತಾರೆ ಜಾಸ್ತಿ?
ಸರ್ ಇದು ಸೋಕಿಗಾಗಿ ಸಾಕಕ್ಕೆ ತೊಗೊಂಡು ಹೋಗ್ತಾರೆ ಸರ್. ಜಾಸ್ತಿ ಸೋಕಿಗೆ ಹೋಗ್ತದೆ ಸರ್ ಇದು.
ಓಕೆ.
ಕೆಲವರು ಬಕ್ರೀದ್ ಟೈಮಲ್ಲಿ ಯೂಸ್ ಮಾಡ್ಕೊತಾರೆ ಸರ್ ಇದು ಮಾಂಸಕ್ಕಾಗಿ. ಇದು ನೋಡಿ ಸರ್, ಇದು ತೋತಾಪುರಿ ಸೋಜಾತು ಒಂದು ವರ್ಷಕ್ಕೆ ಮಿನಿಮಮ್ ಎಂಬತ್ತರಿಂದ ನೂರು ಕೆ ಜಿವರೆಗೆ ಬರ್ತೈತಿ ಒಂದು ವರ್ಷಕ್ಕೆ ಸರ್ ಬರುತ್ತೆ ಸರ್.
ಹ್ಞೂ ಒಂದು ವರ್ಷಕ್ಕೆ ಎಂಬತ್ತರಿಂದ ನೂರು ಕೆ ಜಿ ಬರುತ್ತೆ. ಹ್ಞೂ
ಅವರು ಯಾವ ಥರ ಸಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಮೇವು ಯಾವುದೇ ಥರ ಸ್ಪೆಷಲ್ ಮೇವೇನು ಬೇಕಾಗಿಲ್ಲ ಸರ್.
ಹ್ಞೂ ಹ್ಞೂ
ನಮ್ಮಲ್ಲಿ ಯಾವುದು ಸಿಗುತ್ತೆ ಅದೇ ಮೇವಿಗೆ ಅಡ್ಜಸ್ಟ್ ಆಗಿರುತ್ತೆ ಇದು.
ಹ್ಞೂ
ಹುಲ್ಲು, ಆಮೇಲೆ ಜೋಳದ ಸೊಪ್ಪೆ ಇದ್ದರೂ ಓಕೆ, ರಾಗಿ ಹುಲ್ಲಿದ್ದರೂ ಓಕೆ, ಆಮೇಲೆ ಕಡಲೆ ಒಟ್ಟು, ಮೆಕ್ಕೆಜೋಳ ಇಷ್ಟೇ ಸಾಕು ಸರ್.
ಹ್ಞೂ ಹ್ಞೂ
ಇದಕ್ಕೇನು ಸ್ಪೆಷಲ್ ಫೀಡ್ಸ್ ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇವ್ರು ಯಾರು ಬೇಕಾದ್ರೂ ಸಾಕೋಕ್ಕೂ ಒಂಥರ ಇದು ಚೆನ್ನಾಗಿದೆ ಸರ್. ಈಗ
ಓಕೆ. ಈ ಕರ್ನಾಟಕದಲ್ಲಿ ಯಾವೆಲ್ಲ ವಾತಾವರಣದಲ್ಲಿ ಇವು ಅಡ್ಜಸ್ಟ್ ಆಗುತ್ತೆ sir?
Sir all over Karnataka ಅಂತ ಹೇಳಿದ್ನಲ್ಲ, ಇದು ಗುಲ್ಬರ್ಗ, ಬಿಜಾಪುರ, ಆಮೇಲೆ ಈ ಕಡೆ ಮಂಗಳೂರು, ಉಡುಪಿ, ಬೆಂಗಳೂರು, ದೊಡ್ಡಬಳ್ಳಾಪುರ, ಎಲ್ಲಿ ಬೇಕಾದರೂ ಸಾಕಲಿ ಸರ್. ಎಲ್ಲಿ ಬೇಕಾದ್ರೂ ಸಾಕಲಿ, ಏನು ತೊಂದರೆ ಏನಿಲ್ಲ. ಆಮೇಲೆ ಈಗ ಆಲ್ರೆಡಿ ನಮ್ಮ ಹತ್ರ ತೊಗೊಂಡೋಗಿದ್ದಾರೆ ಸರ್.
ಈಗ ನಿಮ್ಮ
ಇಲ್ಲಿವರೆಗೆ ಯಾವುದೇ ಥರ ಕಂಪ್ಲೇಂಟ್ ಬಂದಿಲ್ಲ. ಒಳ್ಳೆ ಚೆನ್ನಾಗಿ ಸಾಕ್ತಾ ಇದ್ದಾರೆ, ಅವರು ಫೋಟೋ ಕಳಿಸ್ತಾ ಇದ್ದಾರೆ, ನಮ್ಮ ಮರಿ ನೋಡಿ ಸರ್ ಅಂತೇಳಿ ಭಾಳ ಖುಷಿ ಆಗ್ತಾಯಿದೆ ನಮಗೆ. ಹಾಗಾಗಿ ಇಲ್ಲಿ ನಾವು ಮಾಡೋ ಉದ್ದೇಶ ಏನಂದ್ರೆ ಸರ್, ಇಲ್ಲಿ ಜ ಭಾಳ ಜನಗಳು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ದೂರ ಆಗುತ್ತೆ ಸರ್, ಬರೋಕ್ಕಾಗಲ್ಲ, ಹೆಂಗೆ ಸರ್ ಮಾಡೋದಂತ. ಹಂಗಾಗಿ ಅದು ಒಂದು ಉದ್ದೇಶ ಇಟ್ಕೊಂಡು ಇಲ್ಲೊಂದು ನಾವು ಹೊಸದಾಗಿ ಫಾರಮ್ ಮಾಡಿದ್ವಿ ಸರ್. ಈಗ ಇಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹತ್ರ ಮರಿಗಳು ತೊಗೊಬೇಕಂದ್ರೆ ಬುಕ್ಕಿಂಗ್ ಆಪ್ಷನ್ ಎಲ್ಲ ಯಾವ ರೀತಿ ಇರುತ್ತೆ ಸರ್?
ಹ್ಞೂ ಸರ್, ಬುಕ್ಕಿಂಗು ಇರುತ್ತೆ. ಆಮೇಲೆ ಈಗ ಬಂದು ನೋಡಿದ ತಕ್ಷಣ ಅವ್ರು ಬೇಕಾದರೆ ಈಗ ತೊಗೊಂಡು ಹೋಗ್ಬೋದು.
ಹ್ಞೂ
ಇಲ್ಲ ನಾವು ಮರಿ ಚಿಕ್ಕ ಮರಿ ಇದ್ದಾಗ ಬಂದು ಬುಕ್ ಮಾಡಿದ್ರು ಕೂಡ ಅವರಿಗೆ ಮೂರು ವ್ಯಾಕ್ಸಿನ್ ಆದಮೇಲೆ ಒಂದೆರಡು ತಿಂಗಳು ಎರಡು ತಿಂಗಳು ನಮ್ಮ ಹತ್ರನೇ ಇಟ್ಕೊಂಡು ಸಾಕಿ ಮೇವು ತಿನ್ನಾಗಾದ್ಮೇಲೆ ಅವ್ರಿಗೆ ಕೊಟ್ಟು ಕಳಿಸ್ತೀವಿ.
ಹ್ಞೂ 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 ಈಗ ಮರಿ ತೊಗೊಂಡೋಗಾದ್ಮೇಲೆ ಈಗ ಏನಾದರೂ ಅವರು ಎನ್ಕ್ವೈರೀಸ್ ಮಾಡೋದಿರುತ್ತೆ ಅಥವಾ ಏನೋ ಹೆಚ್ಚು ಕಮ್ಮಿ ಆಗ್ತಿರುತ್ತೆ ಮರಿಗಳಿಗೆ, ಆ ಥರ ಎಲ್ಲ ಆದಾಗ?
ಹಾಂ ಸರ್, ಎನಿ ಟೈಮ್ ನಮ್ಮ ನಂಬರಿಗೆ ಕಾಲ್ ಮಾಡಿದರೆ ಅವ್ರಿಗೆ ಏನೇ ಏನು ಪ್ರಾಬ್ಲಮ್ ಇರುತ್ತೆ ನನಗೆ ಹೇಳಿದರೆ ಅದಕ್ಕೆ ನಾನು ಸಜೆಷನ್ ಕೊಡ್ತೀನಿ. ಯಾವ ಥರ ಮೆಡಿಷನ್ ಹಾಕಬೇಕು, ಅದಕ್ಕೆ ಯಾವ ಥರ ಟಾನಿಕ್ ಕೊಡಬೇಕು, ಅದೆಲ್ಲ ನಾವು ಹೇಳ್ಕೊಡ್ತೀವಿ ಸರ್. ಅದು ಪ್ರತಿಯೊಂದು ಎನಿ ಟೈಮ್ ಕಾಲ್ ಮಾಡಲಿ, ಹೇಳ್ತೀವಿ ಅವರಿಗೆ, ಮಾಹಿತಿ ಕೊಡ್ತಾ ಇರ್ತೀವಿ ನಾವು.
ಹ್ಞೂ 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 ಬ್ರೀಡಿಂಗ್ ಮಾಡೋಕ್ಕೆ ಹೆಣ್ಮರಿಗಳು ಬೇಕು ಅಂದರೆ ಅವು ಸಿಗ್ತಾವಾ?
ಏನೋ ತೊಂದರೆ ಆಗಲಿಲ್ದಂಗೆ ನೋಡ್ತೀವಿ ಸರ್. ಹಾಂ, ಸಿಗ್ತವೆ ಸರ್. ಹೆಣ್ಣು ಗಂಡು ಎರಡೂ ಸಿಗ್ತವೆ ಸರ್.
ಹ್ಞೂ
ಅವರು ಬ್ರೀಡಿಂಗ್ ಮಾಡೋಕ್ಕೆ ತೊಗೊಂಡು ಹೋಗ್ಬೋದು, ಇಲ್ಲ ಒಂದು ಓತಾದರೆ ಸಾಕಕ್ಕೆ ತೊಗೊಂಡು ಹೋದ್ರು ತೊಗೊಂಡು ಹೋಗ್ಬೋದು. ಎರಡಕ್ಕೂ ಅನುಕೂಲ ಇದೆ ಸರ್ ಅವರಿಗೆ.
ಹ್ಞೂ ಹ್ಞೂ
ನಮ್ಮ ಹತ್ರ ಒಂದೇ ಇದು ಇಲ್ಲ ಸರ್, ಈಗ ಎರಡೂ ಇದೆ, ಅನ್ ಎರಡಕ್ಕೂ ಅನುಕೂಲ ಇದೆ ಸರ್.
ಹ್ಞೂ ಎರಡಕ್ಕೂ ಅನುಕೂಲ ಇದೆ. ಹ್ಞೂ ಸರ್, ನಿಮ್ಮಲ್ಲಿರೋ ಮೇಕೆಗಳು ಎಷ್ಟು ಮರಿಗಳು ಕೊಡ್ತವೆ ಒಂದು ಸಲ?
ಹಾಂ ಸರ್. ಸರ್ ಇದು ನೋಡಿ ಸರ್, ಅವರು ಯಾವ ಯಾವ ಥರ ಸಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ಸಾಕಿದರೆ ಮೂರು ಮರಿ ಕೊಡುತ್ತೆ, ಮಿನಿಮಮ್ ಎರಡು ಮರಿ ಅಂತೂ ಕಂಪಲ್ಸರಿ ಕೊಟ್ಟೇ ಕೊಡುತ್ತೆ ಸರ್.
ಹ್ಞೂ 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 ಹ್ಞೂ
ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎರಡು ಕೊಡ್ಬೋದು, ಮೂರು ಕೊಡ್ಬೋದು. ಇದು ಇದು ಯಾವ ಥರ ಚೆನ್ನಾಗಿ ತಿಂದು ಚೆನ್ನಾಗಿ ಬೆಳೆದ್ರೆ ಎರಡಂತೂ ಕಂಪಲ್ಸರಿ, ಯಾವುದೇ ಥರ ಇದು ಮಿಸ್ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಸರ್ ಇದು ತೋತಾಪುರಿ ನೋಡಿ ಸರ್, ಇದು ಈ ಪೇಸ್ಟ್ ನೋಡಿ ಸರ್, ಪಂಚ್ ಪೇಸ್ ಈ ಥರ ಇದ್ದರೆ ಇದು ತೋತಾಪುರಿ ಸರ್.
ಹ್ಞೂ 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 ಎಷ್ಟು ತಿಂಗಳು ಮರಿ ಇದು?
ಇದು ಎರಡೂವರೆ ತಿಂಗಳದು.
ಎರಡೂವರೆ ತಿಂಗಳು ಮರಿ.
ಹೌದು ಸರ್,
ಹ್ಞೂ ಈಗ ಯಾರಾದರೂ ಬೇಕಂದರೆ ಕೊಡೋಕೆ ರೆಡಿ ಇದೆಯಾ ಇದು? ಇದು ಎಲ್ಲ ವ್ಯಾಕ್ಸಿನೇಷನ್ ಆಗಿದೆ ಇದಕ್ಕೆ?
ರೆಡಿ ಇದೆ ಸರ್, ಈಗ ಎಲ್ಲ ಆಗಿದೆ ಸರ್, ತೊಗೊಂಡು ಹೋಗ್ಬೋದು
ಹಾಂ ಹಾಂ ಇದು ಮೇಲಾ ಫೀಮೇಲಾ?
ಸರ್. ಇದು ಮೇಲು.
ಮೇಲ್ ಮರಿ ಇದು.
ಹೌದು ಸರ್.
ಸರ್, ಇದ್ಯಾವ ಮರಿ ಇದು?
Hyderabad Sojat ಸರ್ ಇದು.
Hyderabad Sojat.
ಹೌದು ಸರ್.
ಎಷ್ಟು ತಿಂಗಳು ಮರಿ ಸರ್ ಇದು?
ಇದು ಸೇಮ್ ಎರಡೂವರೆ ತಿಂಗಳದೆ ಸರ್ ಇದು.
ಹ್ಞೂ, ಒಳ್ಳೆ ಬೆಳವಣಿಗೆ ಬಂದಿದೆ ಅಲ್ಲ?
ಹೌದು ಸರ್, ಹೌದು ಸರ್.
ಒಳ್ಳೆ ಬೆಳವಣಿಗೆ ಬಂದಿದೆ ಮತ್ತು ನೋಡೋಕ್ಕೂ ಚೆನ್ನಾಗಿದೆ.
ಹೌದು, ಇದು ಫೀಮೇಲ್ ಸರ್ ಇದು.
ಹಾಂ ಹಾಂ ಫೀಮೇಲ್ ಇದು. ಓ, ಫೀಮೇಲ್ ಮರಿನೇ ಮೇಲ್ ಥರ ಇದೆ.
ಹೌದು ಸರ್. ಹೌದು ಸರ್.
ಓ, ಸೂಪರ್ ಆಗಿದೆ. ಇದಕ್ಕೂ ಎಲ್ಲ ವ್ಯಾಕ್ಸಿನೇಷನ್ ಆಗಿದೆ, ಟ್ಯಾಗ್ ಹಾಕಿದ್ದೀರಾ?
ಹೌದು ಸರ್, ಇಲ್ಲಿರೋ ಎಲ್ಲ ಮರಿಗೂ ವ್ಯಾಕ್ಸಿನೇಷನ್ ಆಗಿಂದ ತೊಗೊಂಬಂದಿರೋದು ಸರ್.
ಓಕೆ, ಇವಾಗ ರೈತರು ಅಥವಾ ಈ ಸಾಕಾಣಿಕೆ ಮಾಡೋರು ಯಾರೇ ಕೇಳಿದ್ರು ಇದು ರೆಡಿ ಇದೆ ಮಾರಲಿಕ್ಕೆ.
ಹೌದು ಸರ್, ಹೌದು ಸರ್. ಈಗ ಮೂರುವರೆ ನಾಲ್ಕು ತಿಂಗಳ ಮರಿ ಈ ಹೈಟ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಚೆನ್ನಾಗಿ ಸಾಕಿದ್ರೆ ಇನ್ನೂ ಜಾಸ್ತಿ ಹೈಟ್ ಬರುತ್ತೆ ಸರ್.
ಹ್ಞೂ
ಇದು ಮೂರುವರೆ ನಾಲ್ಕು ತಿಂಗಳು ಅಷ್ಟೇ ನೋಡಿ ಕಿವಿ.
ಮೇಲಾ ಸರ್ ಇದು?
ಹಾಂ, ಮೇಲ್ ಸರ್ ಇದು.
ಹ್ಞೂ ಹ್ಞೂ ಇದು ಯಾವ ಜಾತಿ ಸರ್ ಇದು?
Hyderabad Sojat.
Hyderabad Sojat.
ಹೌದು ಸರ್. ಸರ್ ನಮಗೆ ಭಾಳಷ್ಟು ಕರೆಗಳು ಮೈಸೂರು, ಮಂಡ್ಯ, ಹಾಸನ, ಬೆಂಗಳೂರು, ದೊಡ್ಡಬಳ್ಳಾಪುರ, ತುಮಕೂರು ಅಕ್ಕಪಕ್ಕ ಊರುಗಳಿಂದ ಭಾಳಷ್ಟು ಫೋನು ಮತ್ತು ಡಿಮ್ಯಾಂಡ್ ಬರ್ತಾ ಇರೋದ್ರಿಂದ ಇಲ್ಲಿ ನಾವು ಬೆಂಗಳೂರಲ್ಲಿ ದೇವನಹಳ್ಳಿ ಹತ್ತಿರ ಒಂದು ಸೆಟ್ ಓಪನ್ ಮಾಡಿದ್ದೀವಿ. ಇಲ್ಲಿ ಇರೋರಿಗೆ ಹತ್ತಿರ ಆಗಲಿ, ಅವರು ಒಂದು ಎರಡು ಮರಿ ತೊಗೊಂಡು ಹೋಗೋಕ್ಕೆ ಅನುಕೂಲ ಆಗಲಿ, ಅವರು ಅಷ್ಟು ದೂರ ಬರಬಾರ್ದಂತ ಇಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದೀವಿ.